ನಮ್ಮ ಪಿತ್ತ ನೆತ್ತಿಗೆ ಇರ್ತೈತ.
ಓ, ತುಪ್ಪ ಆಗೈತಿ ತುಪ್ಪ.
ಮತ್ತೆ ಅಂತಿದಲ್ಲ, ತುಪ್ಪದ ಸುದ್ದಿ ಬರಬೇಡ ನನಗೀಗ ಹೇಳಿ ನೋಡ ನಾನು.
ಹ್ಮ್.
ಯಾವ್ದಾರ ಸುದ್ದಿಗಾರ ಹೋಗು.
ಹ್ಮ್.
ಹಾಂ, ಅಲ್ಲಿ ಎದಕ್ಕೆ ಕುಂದಿರ್ತಾರೆ ಹೆಣ್ಮಕ್ಳು?
ಎದಕ್ ಕುಂತಿರ್ತಾರ?
ಯಾಕಂದ್ರ ನಮ್ಮ ಮಠದಾಗ ದಿನನಿತ್ಯ ದಾಸೋಹ ಇರ್ತೈತಿ.
ಓ ಹ್ಮ್.
ಹಾಂ, ದಾಸೋಹ ಅಂದ್ರೆ ಗೊತ್ತಲ್ಲ?
ಉಂಬಾಕ ಉಂಬಾಕ.
ಹಾಂ, ನೀವು ಬಂದ್ಬಿಡ್ರಿ ತಿಂಬಾಕ. ಓ, ಕೂಳಾರ ಕಂಡಾರ ಏನ್ ಇಲ್ಲಿ ಇವರು? ಪ್ರಸಾದ ಕೊಡ್ತೀವಿ ನಾವು.
ಏ ನಡಿ ಮಾಳೆ, ಪ್ರಸಾದ ಕೊಡ್ತಾರಂತ ಮನಿಗೆ ಹೋಗಿ ಡಬ್ರಿ ತರಮ್ ನಡಿ.
ಓ ಅಣ್ಣ, ತಬ್ರಿ ತೊಗೊಂಬರೋದು, ನೀವು ಒಯ್ಯೋದು, ತಿಂಗಳಂಗಡ್ಲೆ ಇಟ್ಕೊಂಡು ತಿನ್ನೋದು ಅದು ಭಾಳ ಜಗತ್ತ.
ಹ?
ಸುಮ್ಮ ಒಂದು 2 ವರ್ಷ ನಮ್ಮ ಮಠದಾಗ ಇದ್ದವರಲ್ಲ.
ಏ ನಾ ಏನ್ ರೆಡಿ ಅಪ್ಪ, ರೂಮ್ ಗಿಮ್ ಅದಾವಲ್ಲ ನಿಮ್ ಮಠದಾಗ?
ದೇವ್ರ ನಿಮ್ಮ ಮಾಡಿ ಒಟ್ಟ ಮನುಷ್ಯರ ಪೈಕಿ ಇಲ್ಲಿ ನೀನು.
ಮತ್ತೆ ಹೆಂಗ್ ಕಾಣಕತ್ತೀರಪ್ಪ?
ಏನು ತಿನ್ನಾಕ ಕೂಳಿ ಸಿಗುತ್ತಂದ್ರಾಗ 2 ವರ್ಷ ಹ್ಞೂ ಬರ್ತ ನಡಿಯಪ್ಪ ಅಂತಿದಲ್ಲ. ಪ್ರಸಾದ ಅಂದ್ರೆ ಎಷ್ಟು ಒಂದು ತುತ್ತಿನ ಟಾಟಾ ಕೊಡ್ತೀವಿ ನಾವು.
ಆಟ ಕೊಡ್ತೀರ?
ಪುಟ್ಟಿಗಟ್ಲೆ ಅಡಿಗಟ್ಲೆ ಕೊಡೋದಿಲ್ಲ.
ಆಯ್ತ್ ತಗಯಪ್ಪ.
ಯಾಕಂದ್ರ ಅಲ್ಲಿ ಹೆಣ್ಮಕ್ಳು ಜ್ವಾಳ, ಅಕ್ಕಿ, ಗೋಧಿ ಹಸನ್ ಮಾಡಕ್ ಕುಂತಿರ್ತಾರ.
ಹೌದಾ? ಹಾ ಹೌದಾ. ನಿಮ್ಮಪ್ಪನ ಹೆಸ್ರು ಏನಪ್ಪ?
ಅಪ್ಪನ ಹೆಸರು ಶ್ರೀ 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 108 ಶ್ರೀ ಗಳಮಠದ ಗುದ್ಲಪ್ಪ ಸ್ವಾಮಿಗಳು.
ಹ. ಅಂದ್ರ 108 ಮಂದಿ ಹುಟ್ಟ್ಯಾನಪ್ಪ ನಿಮ್ಮಪ್ಪ?
ಅದು 108 ಶ್ರೀ
ಹಾ, ಅದ 108 ಮಂದಿ ಹುಟ್ಟಿದವರು.
ಬೈಕೋ ಅದನ್ನ ಇವನು.
ಮತ್ತೆ ತಮ್ಮ ಹೆಸರು ಏನಪ್ಪ?
ನಂದು ಶ್ರೀ ಶ್ರೀ ಒಂದ ಶ್ರೀ.
ಅಂದ್ರ ನೀವು ಒಬ್ರಿಗೆ ಹುಟ್ಟಿರೇನಪ್ಪ?
ಹಾ, ಸಿದ್ದಪ್ಪ ಮಹಾಸ್ವಾಮಿಗಳು.
ಹಾ, ಹೌದು. ಅಂದಂಗ ಈಗ ಮಠಕ್ಕೆ ಬರ್ಬೇಕಾದ್ರ ಪೂಜಾ ಸಾಮಗ್ರಿಗಳು ಏನೇನ್ ತರ್ಬೇಕು?
ಪೂಜಾ ಸಾಮಾನು ಹೇ ಅವ ಕಾಯಿ ಉದ್ನಿ ಕಡ್ಡಿ ಕರ್ಪೂರ ತತ್ತಿ ತೊಂಬರ್ರಲ್ಲ.
ಹ.
ಆ ತತ್ತಿ ರೀ, ತತ್ತಿ ತಿನ್ಬಾರ್ದ್ರಿ ನೀವು ಸ್ವಾಮಿಗಳು.
ಯಪ್ಪ, ಇದು ಬಾಯ್ಲ್ಡ್ ಮಾಡ್ತಾರಂದೇನು ಆಮ್ಲೆಟ್ ಹಾಕ್ಯಂತಾರಂದ?
ಹಾ ಓ ಆಪಲ್ ಹಾಕಿ ತಗೊಂಬ. ಏ ನಿಮ್ಮ ನಮ್ಮನೇನು ತತ್ತಿ ಚಿಕನ್ ತಿನ್ನ ಸ್ವಾಮಿಗಳು ಮಾಡ್ರಿ, ಸಾಪ ಕೊಟ್ಟು ಸುಟ್ಟು
ಬ್ಯಾಡ ಓ ಯಪ್ಪ ಬ್ಯಾಡ, ತುಪ್ಪ ಆಗೈತಿ.
ಹ್ಞೂ, ನಮ್ದು ಮೊಸರಾಗೈತಿ. ಏ ಕೊನೆದಾಗಿ ಹೇಳಕತ್ತೀನಿ, ನೀ ಇನ್ನೊಮ್ಮೆ ತುಪ್ಪ ಆಗೈತಿ ಅಂದಿ ನಿನ್ನ ಮೂಗ್ನಾಗ ಬೆಣ್ಣಿನ ತುರಿಕ್ ಬಿಡ ಮಗನ. ಈಗ ಹೇಳಿನಿ ತಲೆಗಿಟ್ಟುವ.
ಹ.
ಅದು ತತ್ತಿ ಅಲ್ಲ, ಉತ್ತತ್ತಿ.
ಓ
ಅವಸರದಾಗ ಊ ನುಂಗಿನಿ, ತತ್ತಿ ಬಡ್ದೀನಿ. ಊ ಊ
ತತ್ತಿ ತತ್ತಿ
ತತ್ತಿ
ಊ ಊ ಊ ಊ.
ತತ್ತಿ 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 ಡಿಜೆ ಡಿಜೆ ಬಾಬುರಾವ್ ಬಾಬುರಾವ್.
ಓ ತತ್ತಿ.
ಬಾಬುರ ಬಾಬುರ ಗೊಬ್ರ ಅಂತ ಅಂತವ್ರಿಗೆ ಮಕ್ಕಳ ಕೊಟ್ಟ ನಾವ.
ಹೌದು. ಹಾ.
ಬರ್ರಿ ನೀವು.
ಅಲ್ಲ, ಮಕ್ಕ ಕೊಡ್ತಾನಂದಲ್ಲಪ್ಪ, ಅಜ್ಜನ್ ತಕ್ಕ ಬೇರೆ ಏನ್ರ ಐತನ?
ಹ್ಞೂ, ಬೇರೆ ಇಲ್ದ ಕೊಡ್ತಾನ ನನ್ನಲ್ಲಿ ಅವ. ಬೇರೆ ಐತಿ, ಕೊಡ್ತಾನ ಕೊಡ್ತಾನ.
ಅದ ಬೇರೆ ಹೆಂಗೈತ?
ಏನ್ ಮಾಡ್ತಾನಂದ್ರ ಬೇರೆ ತಗೊಂತಾನ, ಗಸ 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 ತಿಕ್ಕತಾನ, ಬಂದಿರೋ ಗಂಧದಾಗಿಂದ ಹಿಂಗತ್ತೆ ಹಣಿಗೆ ಹಚ್ಚಿ ಬಿಡ್ತಾನ.
ಹೌದಾ?
ನಿಮ್ಮ ಮಕ್ಕಳ ಫಲ ಸಿಕ್ತು.
ಅಂದಂಗ ಆ ಬೇರೆ ತಿಕ್ಕಿ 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 ಒಂದ್ ಈಟಾಗೈತನಪ್ಪ ಅದು ಬೇರೆ.
ಅದು ಏಟುದ್ದ ಐತೆ ಅನ್ನೋ ನನಗೇನು ತೋರಿಸಿಲ್ಲ. ಇಷ್ಟ ಐತಪ್ಪ ಅಂತ ನನ್ನ ಮುಂದೆ ಹೇಳಿಲ್ಲ.
ಹಾ
ಅದನ್ನ ನೋಡೋ ಆಸಕ್ತಿನೂ ನಮಗಿಲ್ಲ.
ನೋಡ್ಬೇಕು ಅಯ್ಯಪ್ಪ, ಕಣ್ಣು ಪಾವನ ಆತವ.
ಬೇಕಾಗಿದ್ದು ನಿನಗ, ನನಗಲ್ಲ. ನೀ ಹೋಗಿ ನೋಡು.
ಹೌದು, ಮತ್ತ ಅದ ಬ್ರಹ್ಮಾಂಡಂದು ಏನೇನು?
ಹಾ, ಮಠಕ್ಕೆ ದಾರಿ.
ಹಾ
ಹಾ, ಅಲ್ಲಿ ಇಲ್ಲಿ ಬಂದ ಮತ್ತೆ ಬಾಯಿ ತಿರುಗಿ ಅಲ್ಲಿ ಹೆಣ್ಮಕ್ಳ ದಾಸ ಇರ್ತೈತಿ, ಅಕ್ಕಿ ದಾಸ ಮಾಡಕ್ ಕುಂತಿರ್ತಾರಲ್ಲ, ಅಲ್ಲಿಂದ ಒಂದು ಸ್ವಲ್ಪ ಮುಂದಕ್ಕೆ ಬರ್ಬೇಕು.
ಹಾ ಹಾ ಹಾ
ಅಲ್ಲಿ ಮೊದಲು ಹತ್ತುವುದೇ ಮುಖಮಠ. ಆ ಮುಖಮಠದಿಂದ ಸ್ವಲ್ಪ ಕೆಳಗೆ ಬಂದ್ರೆ ಅಲ್ಲಿ ಹತ್ತುವುದೇ ಎದಿಮಠ. ಆ ಎದಿಮಠದಿಂದ ಸ್ವಲ್ಪ ಕೆಳಗೆ ಬಂದ್ರೆ ಅಲ್ಲಿ ಕಾಣುವುದೇ ವಕ್ರೇಶ್ವರನ ಹೊಂಡ.
ಯಪ್ಪ, ಆ ಒಂಟದಾಗ ಹಿಂಗ ಸುರಂಗ ಹೊಡಿಬೋದನ್ನ?
ಶಿವ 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 ಶಿವ. ಸುರಂಗ
ಇಲ್ಕಿದ್ರ ನನ್ನ ಹೆಂಡತಿ ಶಾಂಪೂ ತರ್ತಾಳ, ಬುರ್ಗೆ ಎಬ್ಬಿಸ್ಬಿಡ್ತಾಳ ಅದ್ರಾಗ.
ಅದನ್ನೇನು ಹೊಂಡ ಮಾಡಿದ್ಯೋ ಏನು ಸ್ವಿಮ್ಮಿಂಗ್ ಪೂಲ್ ಮಾಡಿದ್ಯೋ? ಲೇ, ಹೊಂಡ ಅಂದ್ರೆ ಎಟ್ಟಿರ್ತೈತಿ, ಲೇ ಇಟ್ಟಿರ್ತೈತಿ.
ಹ್ಮ್
ನೀರು ತಗೋಬೇಕು, ಹಿಂಗೆ ಚಿಮ್ಕಿಸ್ಕೋಬೇಕು, ಬಂದು ಬಿಡ್ಬೇಕು.
ಆಟ.
ನೀ ಅದ್ರಾಗ ಸುರಂಗ ಹೊಡಿತೀನಿ, ಜಳಕ ಮಾಡ್ತೀನಿ, ಬಟ್ಟೆ ತೊಳಿತೀನಿ, ಎಲ್ಲಾವ್ಲೇ ಇವ. ಇನ್ನೂ ಒಂದು ಬರ್ಬೇಕಾದ್ರ ನೀವು ಯಾವ ವಾರ ಬರ್ತೀರಿ?
ಹ ನಾವು
ಆಯ್ತಾರ ಗಂಡ ಅಮಾಸೆ ದಿವ್ಸ ಬರ್ಬೇಕು.
ಯಾಕ್ರಿ?
ನಾಳೆ ನಾಡ್ದು ಬರ್ತೈತಲ್ಲ, ಅವತ್ತು ಬರ್ಬೇಕು.
ಯಾಕಪ್ಪ ಆಯ್ತಾರ ದಿನನೇ ಯಾಕೆ ಬರ್ಬೇಕು?
ಒಳ್ಳೆ ಒಳ್ಳೆ ವಾರ ಇರ್ತೈತಿ, ಅಮಾಸೆ ಇರ್ತೈತಿ.
ಆಯ್ತಾರ ಬಂದ್ರೆ ಏನು ಗಂಡ ಇಡ್ತೀವ?
ಹ್ಞೂ, ಆಯ್ತಾರ ಬಾ ಗಂಡ ಹಡಿತಿದ್ಯಾ, ಮತ್ತು ಶುಕ್ರವಾರ ಬಾ ಹೆಣ್ಣು ಹಡಿತಿದ್ಯಾ, ಬೇಸ್ತಾರ ದಿವ್ಸ ಬಾ ಮತ್ತೆ ಅವಾಗ ಇದನ್ನ ಹಡಿತಿದ್ಯಾ.
ಹ್ಮ್ ಹ್ಮ್
ಎಲ್ಲ ಕೆಲಸನೂ ಪಾಸ್ ಆಕಾವ ಆಯ್ತಾರ ಗಂಡ ಅಮಾಸೆ ದಿವ್ಸ ಪಾಸ್ ಆಕಾವ.
ಏ ಸಿದ್ಧಿ ಆತವಂದ.
ಹ್ಞೂ, ಹಾಂ, ಹಂಗಾಗಿ ಬರ್ಬೇಕಾರ ಆಕಿನ ಅಟ್ಟ ಕಳ್ಸು, ನೀ ಬರಬೇಡ,
ಹಾ ಬರ್. ಹಾ ಏ ನಾವು ನವ ದಂಪತಿ ಸಮೇತ ಬರ್ತೀವಪ್ಪ.
ನೀ ಬರಬೇಡ.
ಎದಕ್ ಬರ್ಬಾರ್ದು
ಯಾಕಂದ್ರೆ ನಮ್ಮ ಆಶ್ರಮದಾಗ ಗಂಡ್ಮಕ್ಳಿಗೆ ಪ್ರವೇಶವಿಲ್ಲ.
ಯಪ್ಪ?
ಹ್ಞೂ
ಮತ್ ನಾನಂತ್ರ ಗಣಮಗ, ಮತ್ ನೀ ಯಾರು?
ಹ್ಞೂ,
ಸೌದತ್ತಿ ಚಾಪ.
ಇಷ್ಟು ವರ್ಷ ನಿನಗೆ ಯಾಕೆ ಮಕ್ಕಳಾಗಿಲ್ಲ ಅನ್ನೋದು ಈಗ ಗೊತ್ತಾತಲೇ ನನಗೆ. ಏನು ವಿಚಾರ ಮಾಡಬೇಡ, ಕರ್ಕೊ ಆಕಿನ ಕಳಿಸ್ಬಿಡು. ಹಾಂ ಹ್ಞೂ, ಆಕಿನ ಕಳ್ಸಿ, ನೀ ಬರಬೇಡ.
ನಾವ್ ಕಳ್ಸ್ ನೋಡು. ಹಾ ಬರಲ್ಲ. ಯಪ್ಪ ಯಪ್ಪ ಇಲ್ಲಿ ಬಾ ಇಲ್ಲಿ. ಅದು ಇನ್ನೊಮ್ಮೆ ಏನೋ ಪುಕಾರ್ಸಿದಲ್ಲ, ಪುಕಾರ್ಸದ್ನ
ಸೊ ಇವನು ಹೊಟ್ಟೆ ಕೂಳಿಲ್ಲ ಅಂತ ಒಯ್ಕೊಳಕತ್ತೀನಿ, ಮತ್ತೆ ಇನ್ನೇನು ಪುಕಾರ್ಸಂತಿದ್ದಲ್ಲ.
ಇಲ್ಲಿ ಹೇಳಿನ್ ತಗ,
ನಿನ್ನ ಸಂಬಂಧ ಒಮ್ಮೆ ಇವನು ಒಂದ ಸರಿ ಹೇಳ್ತೀನಿ.
ಒಂದ ಸರಿ ಪುಕಾರ್.
ಹ್ಞೂ, ಕೇಳ್ರಪ್ಪ ಕೇಳ್ರಿ.
ಎಷ್ಟಪ್ಪ ಹೇಳ್ರಿ.
ನಿಮ್ಮೂರಿಗೆ ಶ್ರೀ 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 ಗಳಮಠದ ಗುದ್ಲಪ್ಪ ಸ್ವಾಮಿಗಳ ಆಗಮಿಸ್ಯಾರ. ಕೇಳಿದವರಿಗೆ ಕೇಳಿದ್ದಾರ, ಬೇಡಿದವರಿಗೆ ಬೇಡಿದ್ದಾರ, ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಗ ಕನ್ಯಾ, ಕನ್ಯಾ ಕೊರ ಎಲ್ಲ ಕೊಡ್ತಾರಪ್ಪ.
ಯಪ್ಪ ಮತ್ತೆ ಏನೋ ಇಂದಪ್ಪ ಇದು ಪುತ್ರವನ್ ಪಾತ್ರೆ ಅಂದ.
ಹೋಗಲೇ ನೀನ ಹೋಗತ್ತ.
ಬಾಳೆ ತಗೋ, ಮನ್ಯಾಗ ತಾಟಿದ್ದಿಲ್ಲ ಒಂದಾಯ್ತಾ, ಇದು ಒಂದ್ ತಗೊಂಡ್ ನನಗೊಂದ್ ನಿನಗೊಂದ್ ಎರಡ್ ಆತಾವ.
ಇವ್ರ ಮನ್ಯಾಗ ತಾಟ ಇಲ್ಲ. ಲೇ ಮನೆಗೆ ಬಂದ್ರೆ ಕೂಲರ್ ಹಾಕ್ತಿರ ಇಲ್ಲ?
ನಾವ್ ಹಿಂಗೆ ಎಡೆ ಹಿಡಿದು ಬಿಡ್ತೀವಪ್ಪ ಎಲ್ಲರಿಗೆ, ಹಿಂಗ ಬಿಟ್ಟಿ ತಲೆ ಎಡೆ ಹಿಡಿದು ಕರೆ.
ಹೀಗಾಗಿ ನಿಮ್ಮ ಹೊಟ್ಟೆಗೆ ಒಂದು ಹುಳ ಹುಟ್ಟು ಹೊಲ್ತು ತಂಬ.
ಹುಳ ಊಟ ತಂದೇನು ತಗ.
ಅದು ನಾವು ರೊಕ್ಕ ಕೊಟ್ಟು ತಂದಿದ್ದಲ್ಲಪ್ಪ, ಭಕ್ತರು ಕೊಟ್ಟಿದ್ದು.
ಮತ್ತೆ ಭಕ್ತರು ಕೊಟ್ಟಿದ್ದ
ಇರೋದಾದ ಒಂದೈತಾ?
ತಗೋಯಪ್ಪ, ಭಕ್ತರು ಕೊಟ್ಟಿದ್ದ ಹೌದ.
ಎಟ್ಟರ ಸೊಕ್ಕೈತಿಲ್ಲ ನಿನಗ. ಲೇ ದೇವ್ರಾಣಿ ಮಾಡಿ ಆತನ ಲೇ ನಿನ್ನ ಮಕ್ಳಾಗದಲ್ಲ. ಲೇ ದೇವ್ರಾಣಿ ಮಾಡಿ ಆತನ ನಿನಗಾಗದಲ್ಲ ಮಕ್ಳು. ಅಕ್ಕಿಗೆ ಹಾಕವ್ ನಿನಗಾಗದಲ್ಲ.
ಮತ್ತೆ ಅಕ್ಕಿಗೆ ಆಗ್ಬೇಕ, ನನಗ ಆಗಂಗಿಲ್ಲ ಮಕ್ಕಳು.
ಅಲ್ಲ, ಅಕ್ಕಿಗೆ ಹಾಕವ್ ನಿನಗಾಗದಲ್ಲ.
ನನಗ ಆಗದ್ ಬೇಡ, ಅಕ್ಕಿಗೆ ಆಗಲಿ ಸಾಕು.
ಅಕ್ಕಿ ಹುಟ್ಟಿದ್ದು ನಿನಗ ಅಪ್ಪನ ಅನ್ನೋದಲ್ಲ.
ಮತ್ತೇನ ನಿನಗ ಅಪ್ಪ ಅಂತವ ನಾವು?
ಎಂತವ್ಲೇ ನೀನು? ಹಾ, ಮಾತಾಡೋದು ಮಾತಾಡ್ತೀವಿ ಮತ್ತೇನ್ರ?
ಮತ್ ನೀ ಹೆಂಗ್ ಮಾತಾಡ್ತಲ್ಲೋ ಯಪ್ಪ, ನಿನ್ ಗುಟ್ಟುತ್ತಾವ ಅಪ್ಪ ಅನ್ನಂಗಿಲ್ಲ ಅಂದ್ರೆ ಏನ್ ಹಂಗ ಅದು?
ಹೌದೌದು, ಹಂಗದು ನಮ್ಮ ಶಾಪನ ಹಂಗವು. ಸತ್ಯಾನಾಶ ಆಗೋಗು.
ಏ ಅಪ್ಪ ಬಾಯ್ಲಿ
ಬಾಯ್ ಏ ಬಾಯ್, ಶಾಪ ಕೊಟ್ಟು ಸುಟ್ಟು ಬಿಟ್ಟೆ ಅಂತ ತೆಗಿಲಿ ಮೂರನೇ ಕಣ್ಣು. ಹೇಳ ಅಂತ ಹಚ್ಚಿದ್ರೆ ಬಾಯ್ಲಿ ಬಾಯ್ಲಿ ಅಂತಂದು.
ತೆಗಿತ್ಯಾ? ತೆಗಿಯದು ಎಂತದೈತಿ ನೋಡೇ ಬಿಡ್ತೀನಿ. ನಾನ್ ನೋಡವ, ನೀ ತೋರ್ಸ್ಬೇಕು ಮೂರನೇ ಕಣ್ಣು. ಇಲ್ಲಿಕ್ಕಿದ್ರ ನಂದು 12ನೇ ಕಣ್ಣು ತೆಗೆಂದೇನೆ? ಹಾ, ಅವಾಗಿಂದ ನೋಡಕತ್ತೀನಿ ಮೂರನೇ ಕಣ್ಣು ಮೂರನೇ ಕಣ್ಣು.
ಇಲ್ಲ
ಅದ ಎಂತದರ ಐತ ನಿಂತಕ್ಕ ಕಣ್ಣು?
ತರ್ತಿದ್ದೆ, ಮಠದಾಗ ಬಿಟ್ಟು ಬಂದಿನಿ ನಾನು,
ಹ, ಅಲ್ಲೇ ಬಿಟ್ಟು ಬರ್ಬೇಕು ನೀನು.
ಮರ್ತು ಬಂದೀನಿ. ಇಲ್ಲ ಅಂತ ತೊಗೊಂಬರ್ತಿದ್ದೆ ನಾನು.
ಹ,
ಅಲ್ಲಿ ಬರ್ತಿರಲ್ಲ, ಅಲ್ಲೇ ತೋರಿಸ್ತೀನಂತ.
ಮತ್ತೆ ತೋರಿಸ್ತೇನೆ ನಾನು ಬೇಡ, ಹೋಗ್ಬಿಡು.
ಲೇ ದೇವ್ರಾಣಿ ಮಾಡಿ ಆತನ್ಲೆ, ಆಕಿ ಹೊಟ್ಯಾಗ ಹುಟ್ಟಿದ ಮಕ್ಕಳು ನಿನ್ನ ಮಾವ ಅಂತ ನೋಡ್ಲೆ.
ಆ ನೀವ ಅಡಮುಟ್ಟ ಅಜ್ಜದ ನೀವ ಮಾವ ಅಂತ ನೋಡಿ ನಿನ್ ಹೊಟ್ಟೆ ಹುಟ್ಟಿದ್ದು ನನಗ. ಹೋಲಿ ಬಿಡ, ಈಗ ಮಠಕ್ಕೆ ಹೋಗಮ್ಮ, ಮಕ್ಕಳನ್ನ ಕೇಳಮ್ಮ.
ಇಲ್ಲಿ ಬಿಡ. ಹಾ ಹಾ
ಕೇಳೋ ಕೈಲಿ ಏಸ್ ಕೇಳ್ತಿ ಮಕ್ಕಳನ್ನ?
ಕೇಳಕ್ಕ ಇಲ್ಲಿ ಒಂದ್ 5 ಕೇಳ್ಬಿಡಣ.
ಐದು ಅದಕ್ಕ
4 ಹೊರಕ ಒಂದು ಹೊಯ್ಕಳಕ.
ಮತ್ತೆ ಇನ್ನೊಂದೆರಡು ಕೇಳೇ ಬಿಡಲ್ಲ ಕೇಳೋ ಕೈಲಿ.
ಯಾಕ?
ಮುಂದ ಒಂದು ಕೊಳ್ಳಿ ಇಡಾಕ, ಒಂದು ಚುರ್ಮರಿ ಉಗ್ಗಾಕ. ಏನೇನ ಅಷ್ಟೆಲ್ಲ ಬೇಡವೇ. ಆರ್ತಿಗೊಂದು ಕೀರ್ತಿಗೊಂದು ಎಡ.
ನಡಿ ಹೋಗೋಣ.
ನಡಿ ಹೋಗೋಣ.